ನಿಜಾಮರ ಆಡಳಿತದಲ್ಲಿದ್ದರಿಂದ, ಆಳ್ವಿಕೆಯಲ್ಲಿದ್ದರಿಂದ ಅಲ್ಲೆಲ್ಲ ಬರೀ ಉರ್ದು ಮೀಡಿಯಂ ಇತ್ತು.
ಶರಣಬಸವೇಶ್ವರ ದೇವಸ್ಥಾನ ಒಂದು, ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಅಂತಿದೆ, ಶರಣಬಸವೇಶ್ವರ ರೆಸಿಡೆನ್ಷಿಯಲ್ ಸ್ಕೂಲ್. ಈಗ ಅಲ್ಲಿ ಅಡ್ಮಿಷನ್ ಸಿಗೋದು ದೊಡ್ಡ ಕೆಲಸ. ನನಗೆ ಮನಸ್ಸಿನ ನೋವಿತ್ತು, ಈ ವರ್ಷ ನನ್ನ ಜಾತ್ರೆ ತಪ್ತೀವಿ ಅಂತ.
ಸರ್, ನಾನು ಕೇಳಲ್ಪಟ್ಟೆ ಅಂತ ಹೇಳಿದ್ರೆ ಅದು ನಿಜಾಮರ ಆಡಳಿತದಲ್ಲಿದ್ದರಿಂದ, ಆಳ್ವಿಕೆಯಲ್ಲಿದ್ದರಿಂದ ಅಲ್ಲೆಲ್ಲ ಬರೀ ಉರ್ದು ಮೀಡಿಯಂ ಇತ್ತು. ಕನ್ನಡ ಕನ್ನಡ ಮಾತಾಡೋರು ಇದ್ರೂ ಅವರೆಲ್ಲ ಉರ್ದು ಮೀಡಿಯಂನಲ್ಲಿ ಅಭ್ಯಾಸ ಮಾಡಬೇಕಿತ್ತು ಅಂತ ಹೇಳಿ ಶರಣಬಸಪ್ಪ ಅಪ್ಪ ಅವರು ಅಥವಾ ಅವ್ರ ದೊಡ್ಡಪ್ಪ ಅವರು ಕನ್ನಡ ಶಾಲೆಗಳನ್ನು ಹೆಚ್ಚಾಗಿ ದೊಡ್ಡ ಪ್ರಮಾಣದಲ್ಲಿ ತೆರೆದ್ರು ಅಂತ.
ಪೂಜ್ಯ ದೊಡ್ಡಪ್ಪರೇ ಪ್ರಾರಂಭ ಮಾಡಿದ್ದಾರೆ ಕನ್ನಡ ಶಾಲೆಗಳನ್ನು ಆ ಅಂಥ ಕಾ ಕಷ್ಟ ಕಾಲದಲ್ಲಿ. ಮುಂದೆ ಆ ಕಾಲಕ್ಕೆ ದೊಡ್ಡಪ್ಪ ಅವರು ಮಾಡಿದ್ದು ಶಿಕ್ಷಣಕ್ಕಾಗಿ ಆ ಪರಿಸ್ಥಿತಿಯಲ್ಲಿ ಭಾಳ ದೊಡ್ಡದ್ರಿ. ಶರಣಬಸಪ್ಪ ಅಪ್ಪ ಅವರು ಅಲ್ಲಿ ಶರಣಬಸವೇಶ್ವರ ದೇವಸ್ಥಾನ ಒಂದು, ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಅಂತಿದೆ ಆ ಶರಣಬಸವೇಶ್ವರ ಹೆಸರಲ್ಲಿ. ಆ ವಿದ್ಯಾವರ್ಧಕ ಸಂಘದಿಂದನೇ ಎಲ್ಲ ಶಾಲಾ ಕಾಲೇಜುಗಳು ಇದೆ. ಅಲ್ಲಿ ಶರಣಬಸವೇಶ್ವರ ಕಾಲೇಜಿನ ದೊಡ್ಡಪ್ಪ ಅವರು ಇರುವಾಗೆ ಸ್ಟಾರ್ಟ್ ಮಾಡಿದರು ಪಿ ಯು ಸಿ ಕಾಲೇಜ್. ಮುಂದೆ ಶರಣಬಸಪ್ಪ ಅಪ್ಪ ಅವರು ಭಾಳ ಕಾಲೇಜುಗಳನ್ನು ತೆಗೆದು ಬೆಳೆದು ಒಂದು ವಿಶ್ವವಿದ್ಯಾಲಯನೇ ಸ್ಥಾಪನೆ ಮಾಡಿದ್ದಾರೆ. ಭಾಳ ಚಿಂತನೆ ಮಾಡಿ. ನಾನು ಲಾ ಪಾಸ್ ಆದಮೇಲೆ ಅರವತ್ತೆರಡರಲ್ಲಿ ಲಾ ಪಾಸ್ ಆದೆ ನಾನು. ಅರವತ್ತ್ನಾಲ್ಕನೇ ಇಸ್ವಿಯಲ್ಲಿ ಎರಡೇ ವರ್ಷದಲ್ಲಿ ನಾನು ದೊಡ್ಡಪ್ಪ ಅಪ್ಪ ಅವರ ದರ್ಶನಕ್ಕೆ ಸಾಯಂಕಾಲ ಹೋಗಿದ್ದೆ. ಶರಣಬಸಪ್ಪ ಅಪ್ಪ ಅವರಿದ್ದರು. ಅವರು, ನೀವು ಶರಣಬಸವೇಶ್ವರ ಕಾಮರ್ಸ್ ಕಾಲೇಜಿನಲ್ಲಿ ನೀವು ಪಾರ್ಟ್ ಟೈಮ್ ಲೆಕ್ಚರರ್ ಆಗಬೇಕು ನೀವು. ನಾನು ಹೇಳಿದೆ, ನಂದಿನ್ನು ಎರಡೇ ವರ್ಷ ಆಗಿದೆ, ಎರಡನೇ ವರ್ಷ ಕನಿಷ್ಠ ಹತ್ತು ವರ್ಷ ಬೇಕು ಕ್ವಾಲಿಫಿಕೇಷನಿಗೆ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡ್ರಿ, ನಾವೆಲ್ಲ ಮಾಡ್ಕೊಳ್ತೀವಿ ಅಂತ ಹೇಳಿದರು. ದೊಡ್ಡಪ್ಪರು ಅದರ ಅಧ್ಯಕ್ಷ ಆಗಿದ್ರು ಅವರು ಸಂಘದ್ದು. ಎರಡನೇ ವರ್ಷದಲ್ಲೇ ನನಗೆ ಶರಣಬಸವೇಶ್ವರ ಕಾಮರ್ಸ್ ಕಾಲೇಜಿನಲ್ಲಿ ಪಾರ್ಟ್, ಅವ್ರಿಗೆ ಗೊತ್ತಿತ್ತು ನಾನು ಚೆನ್ನಾಗಿ ಪಾಠ ಮಾಡಬಲ್ಲೆ, ಚೆನ್ನಾಗಿ ಮಾತಾಡ್ತೇನೆ ಅಂತೇಳಿ. ವಿದ್ಯಾರ್ಥಿಗಳಿಗೆ ಚೆನ್ನಾಗಾಯ್ತು ನೀವು ಆಗ್ರದ್ರು. ಎರಡು ವರ್ಷದಲ್ಲೇ ನಾನು ಅಲ್ಲಿ ಲೆಕ್ಚರ್ ಆದ. ಅದರಿಂದ ಆ ಕಾಲೇಜುಗಳ ಬಗ್ಗೆಯೂ ಚೆನ್ನಾಗಿ ಗೊತ್ತಿದೆ. ಮುಂದೆ ಯೂನಿವರ್ಸಿಟಿ ಮಾಡಿದರು. ಅಷ್ಟೇ ಅಲ್ಲ, ಒಂದು ಕ್ವಾಲಿಟಿ ಎಜುಕೇಷನ್, ಸುಮ್ಮನೆ ಎಜುಕೇಷನ್ ಕೊಡೋದಲ್ಲ, ಒಂದು ಕ್ವಾಲಿಟಿ ಎಜುಕೇಷನ್, ಮೌಲ್ಯಾಧಾರಿತ ಶಿಕ್ಷಣ ಕೊಡಬೇಕು. ಆ ಥರ ನಮ್ಮ ಜನರ ಸಂಸ್ಕೃತಿ, ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡು ಒಳ್ಳೆಯ ನಾಗರಿಕರಾಗಬೇಕಾದ್ರೆ ಯಾವ ರೀತಿ ಶಿಕ್ಷಣ ಕೊಡಬೇಕು ಅನ್ನೋದು ನಾವು ಶರಣಬಸಪ್ಪ ಅಪ್ಪ ಅವ್ರ ಮನಸ್ಸಿನಲ್ಲಿ ಯಾವಾಗಲೂ ಇದ್ದದ್ರಿ. ಆ ರೀತಿಯಾಗಿ ಚಿಂತನೆ ಮಾಡಿ ಯೂನಿವರ್ಸಿಟಿ, ಇಂಜಿನಿಯರಿಂಗ್ ಕಾಲೇಜು, ಬೇರೆ ಬೇರೆ ಎಲ್ಲ ಕಾಲೇಜುಗಳನ್ನು ಮಾಡಿ ದೊಡ್ಡ ಸಂಸ್ಥೆಯಾಗಿ ಬೆಳೆಸಿದ್ದಾರೆ. ಇದು ಒಂದು ಭಾಗ ಆದರೆ ಸ್ವತಃನೇ ಅವರು ಸಾಹಿತಿಗಳು, ಅಂದರೆ ಬರೀತಿದ್ರು ಭಾಳ. ಅವರ ಪುಸ್ತಕ ದಾಸೋಹ ಸೂತ್ರಗಳು ಅಂತ ಪುಸ್ತಕ ಇದೆ.
ಹ್ಞೂ ಹ್ಞೂ
ಭಾಳ ಒಳ್ಳೆಯ ವಿಚಾರ ಮಾಡಿದಂಥ ಎಷ್ಟೋ ವಿಷಯ ನಾವು ದಾಸೋಹ ಅಂದರೆ ಬರೀ ಕೊಡೋದು ಅಂತ ತಿಳ್ಕೊಳ್ತೀವಿ. ಆ ದಾಸೋಹದ dimensions are dimensions and expansions are many.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಚೆನ್ನಾಗಿ ವಿವರ ವಿವರಣೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಆಮೇಲೆ ದಾಸೋಹದಲ್ಲಿ ವಿಶೇಷವಾಗಿ ಅನ್ನದಾಸೋಹ, ಅಕ್ಷರದಾಸೋಹ, ಆಶ್ರಯನೂ ಒಂದು ದಾಸೋಹ. ಇವರು ಈ ಶಿಕ್ಷಣದ ಕ್ಷೇತ್ರದಲ್ಲಿ ಬಹಳ ದಾಸೋಹ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಇವರಿಗೆ ಜ್ಞಾನದಾಸೋಹಿ ಶರಣಬಸ ಶರಣಬಸವಪ್ಪ ಅಪ್ಪ ಅಂಬ ನಾಮ ಅಂಕಿತ ಬಂದುಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರು ಅಭಿನಂದನಾ ಗ್ರಂಥದಲ್ಲಿ ಈ ವಿಷಯ ಹೇಳಿದ್ದಾರೆ.
ಹ್ಞೂ
ಅದಕ್ಕೆ ಅವರು ವಿಶೇಷವಾಗಿ ದಾಸೋಹದ ಬಗ್ಗೆಯೂ ಅಷ್ಟೇ ಲಕ್ಷ್ಯ ಕೊಟ್ಟಿದ್ದಾರೆ.
ಹ್ಞೂ
ಕೊಡೋದು ಅದರಲ್ಲಿ ಆ ದಾಸ ಅಥವಾ ದಾಸೋಹ ಮಹಾಮನೆ ಅಂತ ಬಂದಿದೆ.
ಆ ಮಹಾಮನೆನೇ, ಆ ಪರಂಪರೆನೇ ಅಂಥದ್ದಲ್ವ ಸರ್ ಅದು? ಹ್ಞೂ ಹ್ಞೂ
ಅದಕ್ಕಂದರೆ ಶರಣಬಸವೇಶ್ವರವರು ಎರಡು ವರ್ಷ ಎರಡು ನೂರು ವರ್ಷಗಳ ಹಿಂದೆ ಅವರ ಜನ್ಮಸ್ಥಳ ಅರಡುಗು ಅರಳಗುಂಡಿ, ಜೇವರ್ಗಿ ತಾಲೂಕು.
ಹೌದು ಸರ್, ಜೇವರ್ಗಿ ತಾಲೂಕು. ಹ್ಞೂ
ಅಲ್ಲಿಂದ ಬಂದವ್ರು ಕಲ್ಯಾಣಕ್ಕೆ ಹೋಗ್ಬೇಕಂತ ಹೊರಟಿರ್ತಾರೆ.
ಹ್ಞೂ
ದಾರಿಯಲ್ಲಿ ದೊಡ್ಡ ಬರಗಾಲ ಆ ಆ ಕಾಲಕ್ಕೆ. ಆ ಗುಲ್ಬರ್ಗ ಬರೋದಕ್ಕಿಂತ ಮೊದಲು ಫರತಾಬಾದ್ ಅಂತ ಕೆಲವು ಊರುಗಳು ಬರ್ತವೆ. ಅಲ್ಲಿ ಜನನ್ನು ಬರಗಾಲ ಹಸಿವನ್ನು ನೋಡಿ ಬಹಳ ಕಷ್ಟ ಆಗ್ತದೆ.
ಹ್ಞೂ
ಅಲ್ಲಿ ದಾಸೋಹ ಮಾಡ್ತಾ ಮಾಡ್ತಾ ಅಲ್ಲಿಂದೇ ದಾಸೋಹದ ಕೆಲಸ ಪ್ರಾರಂಭ ಮಾಡ್ತಾರೆ.
ಹ್ಞೂ
ಮಾಡ್ತಾ ಮಾಡ್ತಾ ಗುಲ್ಬರ್ಗಕ್ಕೆ ಬರ್ತಾರೆ. ಆ ಗುಲ್ಬರ್ಗ ಈ ಕಲಬುರಗಿ.
ಹ್ಞೂ
ಅಲ್ಲಿ ಬ್ರಹ್ಮಪುರ ಅಂತಿದೆ, ಅದಕ್ಕೆ ಈಗ ಶರಣನಗರ ಅಂತ ಆಗಿದೆ.
ಹ್ಞೂ ಹ್ಞೂ
ಅಲ್ಲಿ ದೊಡ್ಡಪ್ಪ ಗೌಡರು ಅಂತ ಭಾಳ ಶ್ರೀಮಂತ ಗೌಡರು ಅವ್ರ ಮನೆಗೆ ಬರ್ತಾರೆ.
ಹ್ಞೂ
ಅವರು ಪ ಬಹಳ ದೈವ ಭಕ್ತರು. ದೊಡ್ಡಪ್ಪ ಅವರು ಬಂದ ತಕ್ಷಣ ಅವ್ರನ್ನ ಮನೆಯಲ್ಲಿ ಕರ್ಕೊಂಡು, ಆ ಶರಣ ವಸ್ತು ವಂಶದವ್ರನ್ನ ಕರ್ಕೊಂಡು ಅವ್ರ ದಾಸೋಹಕ್ಕೆ ಕೈ ಜೋಡಿಸಿಬಿಡ್ತಾರೆ. ಅವ್ರ ಆಸ್ತಿ ಎಲ್ಲ ಪ್ರತಿಯೊಂದೂ ದಾಸೋಹ. ಆ ಮನೆಯೇ ಈಗ ಅದಕ್ಕೆ ಆ ದೊಡ್ಡಪ್ಪವ್ರ ಮನೆ ಅದೇ ಈಗ ದಾಸೋಹ ಮನೆ ಆಗಿದೆ.
ಹ್ಞೂ
ಅದೇ ಮನೆಯಲ್ಲೇ ದಾಸೋಹ ಪ್ರಾರಂಭ ಅಂತ ಆ ದಾಸೋಹ ಪ್ರಾರಂಭ ಮಾಡಿದರು. ಅದರ ಪರಿಣಾಮ, ಅದರ ಪ್ರಭಾವ, ಪರಿಣಾಮ ಅದೆಲ್ಲ ಶರಣಬಸಪ್ಪವ್ರ ಮೇಲೆ ಆಗಿ ಅದಕ್ಕೂ ಅವರು ದಾಸೋಹಕ್ಕೆ ಬಹಳ ಮಹತ್ವ ಕೊಟ್ಟರು.
ಹ್ಞೂ ಹ್ಞೂ
ಆ ಭಾಗದಲ್ಲಿ ನಾವು ಹಿಂದುಳಿದ ಭಾಗ ಅಂತ ಏನಂತೀವಿ, ಅತ್ಯಂತ ಹಿಂದುಳಿದ ಭಾಗ ರೀ.
ಹೌದು, ಅತ್ಯಂತ ಹಿಂದುಳಿದ ಭಾಗ ಅದು.
ಅಂಥದ್ರಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ದೊಡ್ಡ ಅನುಕೂಲ ಆಯಿತು. ಒಳ್ಳೆ ಕಾಲೇಜು, ಒಳ್ಳೆ ಸ್ಕೂಲ್. ಅದರ ಸ್ಪೆಷಲಿ ಅವ್ರದ್ದು ಶರಣಬಸವೇಶ್ವರ ವಸತಿ ಶಾಲೆ, ಶರಣಬಸವೇಶ್ವರ ರೆಸಿಡೆನ್ಷಿಯಲ್ ಸ್ಕೂಲ್. ಈಗ ಅಲ್ಲಿ ಅಡ್ಮಿಷನ್ ಸಿಗೋದು ದೊಡ್ಡ ಕೆಲಸ.
Public school public school
Public school ರೀ, public school ಅಷ್ಟು ಕಷ್ಟ. ಆದರೆ ಅವೆಲ್ಲ ಶರಣಬಸಪ್ಪ ಅಪ್ಪ ಅವ್ರ ಕಲ್ಪನೆ, ಪ್ರೆಸ್ಟೀಜಿಯಸ್ ಆಗಿದೆ ಈಗ ಅದು.
ಅದೆಷ್ಟು ಪ್ರೆಸ್ಟೀಜಿಯಸ್ ಅಂತೆ ಸರ್ ಅದು. ಆ ಎಲ್ಲ ಮಿನಿಸ್ಟರ್ಸ್, ಎಮ್ ಎಲ್ ಎಗಳಿಗೆ ಎಲ್ಲರ ಮಕ್ಕಳು ಅಲ್ಲಿ ಓದಬೇಕು ಅಂತ ಇದು ಮಾಡ್ತಾರಂತೆ.
ಎಲ್ಲಿ ಅಲ್ಲೇ ಅಲ್ಲೇ ಹೋಗ್ಬೇಕಂತಾರೆ ರೀ. ಆಮೇಲೆ ನನ್ನ ಸುದೈವ ಶರಣಬಸವೇಶ್ವರ ವಿಶ್ವವಿದ್ಯಾಲಯ ಆಗಿದೆ. ನನಗೂ ಶರಣಬಸವೇಶ್ವರ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ರೀ.
ಸೊ ಕೆಲವು ವರ್ಷಗಳ ಹಿಂದೆ.
ಹಾಂ ಸರ್, ತಮಗೆ ಏಳಲ್ವ ಸರ್ ಗೌರವ ಡಾಕ್ಟ್ರೇಟ್ ಬಂದ್ರೆ ಆರೋ ಏಳೋ ಗೌರವ ಡಾಕ್ಟ್ರೇಟ್ ಬಂದಿದೆ ಅಲ್ವಾ ಸರ್?
ಹೌದು ಹೌದು ಬಂದು ಆರು ಬಂದೀವಿ ರೀ, ನಾಡೋ ನಾಡೋಜನ ಸೇರಿಸ್ಕೊಂಡು ಹೀಗಿದೆ ಎಲ್ಲ.
ಹ್ಞೂ ಸರ್. ಹಾಂ, ನಾಡೋಜ ಸರಿ. ಹ್ಞೂ ಸರ್.
ಅದಕ್ಕೆ ನನಗೆ ಬಹಳ ದುಃಖ ಅಂದರೆ ಅವರು ಭಾಳಷ್ಟು ಕೆಲಸ ಮಾಡಿದ್ದಾರೆ.
ಹೌದು ಸರ್, ಹೌದು.
ಈಗ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಶರಣಬಸವೇಶ್ವರ ಈಗ ಕೆಲಸ ಮಾಡ್ತಕ್ಕಂಥವ್ರಿಗೆ ಮುಂದಿನವರಿಗೆಲ್ಲ ಅವರ ಆಶೀರ್ವಾದ ಇರಲಿ, ಈ ಇದೇ ರೀತಿಯ ಸಂಸ್ಥೆ ನಡೀಲಿ ಮತ್ತು ಸಂಸ್ಥೆ ಬೆಳೀತಾ ಹೋಗಲಿ ಅಂತ ನಂದು ಒಂದು ಪ್ರಾರ್ಥನೆ ರೀ.
ಹ್ಞೂ ಹ್ಞೂ ಹ್ಞೂ
ಈ ಥರ ಆಗಿದೆ ಇದು ಕಂಟೆಕ್ಸ್ಟ್ ನಮ್ಮದು ಅವ್ರ ಸಂಬಂಧದಲ್ಲಿ ಅತ್ಯಂತ.
ಹ್ಞೂ ಹ್ಞೂ
I I really and greatly miss.
ಹ್ಞೂ
ನಾನು ಪ್ರತಿ ವರ್ಷ ಬೆಂಗಳೂರಿನಲ್ಲಿ, ಮದ್ರಾಸು, ರಾಜಸ್ಥಾನ್, ಡೆಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡಿದರೂ ಕೂಡ ಶರಣಬಸವೇಶ್ವರ ಜಾತ್ರೆ ದಿನ ಹೋಳಿ ಹುಣ್ಣಿಮಾದ ಐದನೇ ದಿನಕ್ಕೆ ಜಾತ್ರೆ ಆಗ್ತದೆ. ಅಲ್ಲಿ ಸಮಾಧಿ ಮಾಡಿದ್ದು.
ಹೌದು ಸರ್. ಹ್ಞೂ
ನಾನು ತಪ್ಪದೆ ಒಂದು ವರ್ಷ ಕೂಡ ತಪ್ಪದೆ ಹತ್ತೊಂಬತ್ತು ನೂರ ಅರವತ್ತ್ಮೂರರಿಂದ ಎರಡು ಸಾವಿರ ಹತ್ತೊಂಬತ್ತರವರೆಗೆ ಅಂದರೆ ಐವತ್ತಾರು ವರ್ಷದೊಳಗೆ ಸತತವಾಗಿ ಆ ದಿನ ಹೋಗಿದ್ದೀನಿ.
ಅಲ್ಲಿ ಶರಣಬಸವೇಶ್ವರ ಜಾತ್ರೆ.
ಒಂದು ವರ್ಷ ಮಿಸ್ ಆಯಿತು, ನಾನು ಡೆಲ್ಲಿಯಲ್ಲಿದ್ದೆ, ಯಾಕಂದರೆ ಕೋವಿಡ್ದು ಫ್ಲೈಟ್ಗಳಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ವರ್ಷ ಜಾತ್ರೆನೇ ಆಗಲಿಲ್ಲ.
ಹ್ಞೂ
ಅದೇ ಆವರಣದಲ್ಲೇ ಪೂಜೆ ಮಾಡಿ ಅಷ್ಟೇ ಮಾಡಿದರು, ಜಾತ್ರೆ ಆಗಲಿಲ್ಲ.
ಹ್ಞೂ
ನನಗೆ ಮನಸ್ಸಿನ ನೋವಿತ್ತು, ಈ ವರ್ಷ ನನ್ನ ಜಾತ್ರೆ ತಪ್ತೀವಿ ಅಂತ.
ಹ್ಞೂ
ಜಾತ್ರೆ ಆಗಲಿಲ್ಲ ಅಂತ ಹೇಳಿದರು. ಆಮೇಲೆ ಅಲ್ಲೇ ಪೂಜೆ ಮಾಡಿದ್ರು ಅಂತೇಳಿ ಮತ್ತು ಮರು ವರ್ಷದಿಂದ ಇಲ್ಲಿವರೆಗೆ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದು
ಲಕ್ಷಾಂತರ ಭಕ್ತರು ನಡ್ಕೊಳ್ತಾರೆ ಅದಕ್ಕೆ ಸರ್.
ಹೌದು, ಲಕ್ಷಾಂತರ ಜನರು, ಈಗ ಸುಮಾರು ಒಂದು ಐದು ಲಕ್ಷ ಜನ ಇರ್ತಾರೆ ರಥೋತ್ಸವ ದಿವಸ. ಆ ರಥೋತ್ಸವಕ್ಕೆ ನಾನು ಪ್ರತಿ ವರ್ಷ ಹೋಗ್ತಿದ್ದೀನಿ.
ಹ್ಞೂ ಹ್ಞೂ
ನಾನು ಹೋಗ್ತೀನಿ ಎಂಬುದಕ್ಕಿಂತ ಇದು ಅನೇಕ ಸಾರಿ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಒಂದು ಅನುಭವ.
ಹ್ಞೂ
ನಾವು ಹೋಗ್ತೀವಿ ಅಂದರೆ ಅಷ್ಟೇ ಸಾಲದು, ಪರ್ಮಿಷನ್ನು ಬೇಕು ರೀ, ಆ ದೇವರದ್ದು ಪರ್ಮಿಷನ್ನು ಬೇಕು.
ಅವರು ನಮ್ಮನ್ನು ಕರೆಸ್ಕೊಳ್ಬೇಕು.
ಕರೆಕ್ಟ್. ಇಲ್ಲದ್ರೆ ಏನಾಗ್ತದೆ, ನಾವು ಹೋಗ್ತೀವಿ, ಎಲ್ಲ ಹಣ ಅದೇ ರೆಡಿ ಅದೇ, ಅವತ್ತೇನೋ ಫ್ಲೈಟ್ ಮಿಸ್ ಆಗ್ತದೆ, ಬಸ್ ಮಿಸ್ ಆಗ್ತದೆ, ಅಥವಾ ನಿಮ್ಗೆ ಆರೋಗ್ಯ ಸರಿ ಇರೋದಿಲ್ಲ. ನನಗೆ ಐವತ್ತಾರು ವರ್ಷ ಸತತವಾಗಿ ಹೋಗಿನಂದರೆ ನಾನು ಹೋಗಿಲ್ಲ ಅಂಬೋದಕ್ಕಿಂತ ಸತತವಾಗಿ ಹೋಗ್ತಕ್ಕಂಥ ಅವಕಾಶದ ಕೃಪೆ ಆ ಶರಣ ಬಸವೇಶ್ವರ ಮಾಡಿದ್ದಾರೆ, ಯೋಗ ಅಂತ ಅನ್ಕೋತೀವಿ.
ಅದೊಂದು ಯೋಗ ಯೋಗ ಸರ್, ಅದು ಯೋಗ ಯೋಗ ಅದು ಸರ್.
ಈ ಥರ ಅನೇಕ. ಅದಕ್ಕೆ ನನಗೆ ನನಗೆ ಭಾಳ ನೀವು ನಿಮ್ಮ ಟೀಮ್ನವ್ರು ನೀವೆಲ್ಲ ಬಂದು ಇದು ನನ್ನ ಶರಣಬಸಪ್ಪ ಶರಣಬಸವಪ್ಪ ಅಪ್ಪ ಅವ್ರ ಬಗ್ಗೆ ಸಂದರ್ಶನ ಮಾಡಿ ಕೆಲವು ಮಾತುಗಳನ್ನ ಆಡ್ತಕ್ಕಂಥ, ನನ್ನ ಭಾವನೆಗಳನ್ನು ವ್ಯಕ್ತ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿರಲ್ಲ ನಮ್ಮ ನಿಮ್ಮ ನಿಮ್ಮ ಟೀಮಿಗೆ, ನಿಮ್ಮ ಸಂಯುಕ್ತ ಕರ್ನಾಟಕಕ್ಕೆ.
ಸರ್. ಅಂದರೆ ನಮಗೆ ಈ ಇದು ಗೊತ್ತಿಲ್ಲ ಸರ್, ಆದರೆ ತಾವು ಪ್ರತಿ ವರ್ಷ ಶರಣಬಸವೇಶ್ವರ ಜಾತ್ರೆನ ತಪ್ಪದೇ ಭಾಗವಹಿಸ್ತೀವಿ. ಅದರಲ್ಲಿ ಆಮೇಲೆ ತಾವು ಆ ಶರಣಬಸವೇಶ್ವರ ಸಂಸ್ಥಾನಕ್ಕೆ ನಡೆದುಕೊಳ್ಳುವಂಥ ಪ್ರಮುಖರಲ್ಲಿ ತಾವು ಒಬ್ಬರು ಅನ್ನೋದು ನಮಗೆ ಗೊತ್ತಿದೆ ಅಷ್ಟೇ ಸರ್.
ಆಮೇಲೆ ನಾನು ನಾನು ಗುಲ್ಬರ್ಗದಲ್ಲಿರುವವರೆಗೆ ಆ ಸಂಸ್ಥೆಯ ಕಾನೂನಿನ ಸಲಹೆಗಾರ ಆಗಿದ್ದೆ.
ಹ್ಞೂ ಹಾಂ
I was legal adviser to the S B I society.
ಹ್ಞೂ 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 ಹ್ಞೂ
ಹೀಗಾಗಿ ಅನೇಕ ರೀತಿಯಿಂದ ಅಲ್ಲಿರುವಾಗ ನಾನು ಮಾಡಿದ್ದೀನಿ. ಅದಕ್ಕೆ ಒಂದು ನನಗೊಂದು ಒಳ್ಳೆಯ ಅವಕಾಶ ಕೊಟ್ಟರು ನೀವು, ಅದಕ್ಕೆ ನಿಮಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ನಾವು ಆಭಾರಿ ಸರ್. ತಮ್ಮಿಂದಾಗಿ ನಮಗೆ ಶರಣಬಸವೇಶ್ವರರ ಬಗ್ಗೆ ಆಮೇಲೆ ಆ ಅಪ್ಪ ಅವರು ಆ ಪರಂಪರೆ ಬಗ್ಗೆ, ಆ ಜ್ಞಾನದಾಸೋಹ ಪರಂಪರೆ ಬಗ್ಗೆ ಎಲ್ಲ ಸಾಕಷ್ಟು ವಿಷಯ ತಿಳಿಯಿತು ಸರ್.
ಹಾಂ ಹಾಂ ಹೇಳೋದು ಭಾಳ ಇದೆ ರೀ.
ಹ್ಞೂ
ಈ ಸಂದರ್ಭಕ್ಕೆ ಶರಣಬಸವಪ್ಪ ಅವ್ರನ್ನ ಕೇಂದ್ರವಾಗಿ ಇಟ್ಕೊಂಡು ಹೇಳಿದ್ದೀನಿ ನಾನು.
ಹೌದು ಹೌದು ಸರ್, ಹೌದು.
ಆ ಸ್ಥಾನದ ಬಗ್ಗೆ ಮುಂದೆ ಏನಾದರೂ ಸಾಧ್ಯ ಆದರೆ ಮತ್ತೊಮ್ಮೆ ವಿಚಾರ ಮಾಡೋಣ ದೀರ್ಘವಾಗಿ.
ಎಸ್ ಸರ್, ಎಸ್ ಸರ್, ಆಗ್ಬೋದು ಸರ್.
ಅದೇ.
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್, ನಮಸ್ತೆ.
ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ.